ನಮಸ್ಕಾರ ಪ್ರಿಯ ವೀಕ್ಷಕರಿಗೆ, KJ news India ವಾಹಿನಿಯಲ್ಲಿ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮುಂಡಗೋಡ ತಾಲೂಕಿನ ಪಾಳಾ -ಗ್ರಾಮದಲ್ಲಿ ಇಂದು ಮಲಿಂಗ-ಷಾ-ವಲಿಅಲ್ಲಾ ರವರ ಗಲೀಫ್ ಕಾರ್ಯಕ್ರಮದಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿರುವ ಸುನಿಲ್ ಹೊನ್ನಾವರ್ ದಂಪತಿಗಳಿಗೆ ಶಾಸಕ ಶಿವರಾಂ ಹೆಬ್ಬಾರೆ, ಹಾನಗಲ್ ಶಾಸಕ ಶ್ರೀನಿವಾಸ್ ಮಾನೆ, ಹೆಸ್ಕಾಂ ಅಧ್ಯಕ್ಷ ಅಜ್ಜಂಪೀರ್ ಖಾದ್ರಿ, ಮಾಜಿ ಶಾಸಕರಾದ VS Patil, Yellapur ಶಾಸಕರಾದ ನೇತಾರರು, ಯಲ್ಲಾಪುರ ಮತಕ್ಷೇತ್ರ ಜನಪ್ರಿಯ ನಾಯಕ ಶಿವರಾಂ ಹೆಬ್ಬಾರ್ರನ್ನು ಮುಸ್ಲಿಂ ಬಂಧುಗಳು ಪಾಳಾ ಗ್ರಾಮದ ಮಲಿಂಗ-ಷಾ-ವಲಿಅಲ್ಲಾ ರವರ ಗಲೀಫ್ ಕಾರ್ಯಕ್ರಮ ಈ ಸಂದರ್ಭದಲ್ಲಿ ಪಾಳಾ ಗ್ರಾಮಕ್ಕೆ ಕರೆಸಿ ವೇದಿಕೆ ಎಲ್ಲಾ ಗಣ್ಯ ವ್ಯಕ್ತಿಗಳಿಗೆ ಅದ್ಧೂರಿಯಾಗಿ ಸನ್ಮಾನಿಸಲಾಯಿತು. ಬ್ಲಾಕ್ ಅಧ್ಯಕ್ಷ ಕೃಷ್ಣ ಹೀರಳ್ಳಿ, ನಗರಾಧ್ಯಕ್ಷ ಆಲೆ ಹಸನ್ ಬಂಡಿಗೇರಿ, ಹಾನಗಲ್ ಧುರೀಣ ವೀರಣ್ಣ, ನೂರಾನಿ ಮಸೀದ್ ಅಧ್ಯಕ್ಷ ದಾದಾಖಾನ್ ಪಟ್ಟಾಣ್, ಪಾಳಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಂದ್ರಗೌಡ ಪಾಟೀಲ್, ಕೋಡಂಬಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಪ್ರೇಮ ಹಾಗೂ ಹಿರಿಯ ಮುಖಂಡರಾದ ಚಂದ್ರಕಾಂತ್ ನಾಡಿಗ್. ಈ ಸಂದರ್ಭದಲ್ಲಿ ಜೆಸ್ಕಾಂ ಅಧಿಕಾರಿಗಳಿಗೆ ಮನಸ್ಸಿಗೆ ಬಂದ ಹಾಗೆ ವಿದ್ಯುತ್ ಕಡಿತ ಮಾಡಿರುವುದರಿಂದ ಕತ್ತಲಾಗುವುದು ಅಷ್ಟೇ ಅಲ್ಲದೆ ಕುಡಿಯುವ ನೀರಿಗಾಗಿ ಜನರಿಗೆ ಪರದಾಡುವ ಪರಿಸ್ಥಿತಿ ಉದ್ಭವ ಆಗಿದೆ ಎಂದು ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಸೋಮಣ್ಣ ಮಟ್ಟಿಮನಿ, ರಾಮಣ್ಣ ಪೂಜಾರ್, ಅದೇ ರೀತಿ ಮರಾಠ ಸಮಾಜದವರು ಕರೆವಾ ಮರೆವಾ ದೇವಸ್ಥಾನದ ಹತ್ತಿರ ಜನಪ್ರತಿನಿಧಿಗಳಾದ ಶಾಸಕರಿಗೆ ಸನ್ಮಾನ ಮಾಡಿ ಈ ಸಂದರ್ಭದಲ್ಲಿ ನಮ್ಮ ದೇವಸ್ಥಾನ ಅಭಿವೃದ್ಧಿಗೆ ಅನುದಾನ ಸಹಕರಿಸಬೇಕೆಂದು ಮನವಿ ಮಾಡಿಕೊಂಡರು. ಬಾಬಾಜಾನ್ ಗೋಣೂರ್ ಕಲಕೊಪ್ಪ, ನಜೀರ್ ಸಾಬ್ ಉಲತ್ತಿ, ಅಮಾನ್ ಭದ್ರಾಪುರ್, ಮಹಮ್ಮದ್ ಖಾನ್ ನಾಗರೊಳ್ಳಿ, ಇಬ್ರಾಹಿಂ ಮೊಲಲಿಸಾಬ್ ಭಟ್ಟಿ, ನಜೀರ್ ಸಾಬ್ ಮುಲ್ಲಾ. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳಾದ ಸುನಿಲ್ ಫಾರೆಸ್ಟ್ ಟವರ್ ಅವರು ಹಾವು ಹಿಡಿದಿದ್ದು ಅರಣ್ಯದೊಳಗೆ ಬಿಟ್ಟು ಬರೋದ್ರೊಳಗೆ ಯಶಸ್ವಿಯಾಗಿದ್ದಾರೆ. ವರದಿ Bhimanna Bhovi Vaddar, KJ news India ವಾಹಿನಿ, ಪಾಳ.
ದೇಶದ ಅಖಂಡತೆ ಮತ್ತು ಏಕತೆಯನ್ನು ಪಾಲಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಇವತ್ತು ಒಂದು ಫಾರೆಸ್ಟ್ ದಂಪತಿಗಳಿಗೆ ನಾವು ಸನ್ಮಾನ ಮಾಡಿದ್ದೇವೆ. ಯಾಕೆ ಮಾಡಿದ್ದೇವೆ? ಅವ್ರು ಯಾರು ಇಲ್ಲಿ ಸಂಬಂಧಿಕರಲ್ಲ. ಆ ಹಾವಿಗೆ ಕಚ್ಚುವಾಗ ಮುಸಲ್ಮಾನ ಯಾರು ಹಿಂದೂ ಯಾರು ಗೊತ್ತಿಲ್ಲ, ಯಾರಿಗೆ ಬೇಕಾದ್ರೂ ಕಚ್ಚುತ್ತೆ. ಅಂತ ಹಾವನ್ನ ತೆಗೆದುಕೊಂಡು ಹೋಗಿ ಬಿಟ್ಟು ಅನೇಕ ಜೀವಕ್ಕೆ ರಕ್ಷಣೆ ಕೊಟ್ಟಂತವರಿಗೆ ಸನ್ಮಾನ ಮಾಡಿದ್ದೇವೆ. ನಾನು ದಂಪತಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇಂತಹ ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ಅನೇಕ ನಮ್ಮ ಸಮಾಜದ ನಡುವೆ ಇದ್ದಾರೆ. ನಾವು ಅವರನ್ನೆಲ್ಲ ಗೌರವಿಸಬೇಕಾಗಿದೆ. ದಾದಾ ಖಾನ್ ಪಠಾಣ್ ಮತ್ತು ಅವರ ಎಲ್ಲ ಸಹೋದ್ಯೋಗಿಗಳು, ಈ ಕಮಿಟಿ ಅಧ್ಯಕ್ಷರು, ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಬಹಳ ಸಿದ್ಧತೆಯನ್ನು ಮಾಡಿ ನನ್ನ ಕೈಯಿಂದ ಫೋನ್ ಮಾಡಿಸಿದ್ದೀವಿ ಇವರಿಗೆಲ್ಲ, ನಮ್ಮ ಕ್ಷೇತ್ರ ಬರಬೇಕು ಅಂತ ಮಾನೆಯವರಿಗೆ ನಾನು ಫೋನ್ ಮಾಡಿ ಹೇಳಿದೆ. ಅವರು ನಮ್ಮ ಅತಿಥಿಗಳು, ನನ್ನ ಕ್ಷೇತ್ರಕ್ಕೆ ಬಂದಿದ್ದಾರೆ. ನಾನು ಅವರಿಗೆ ಅಭಿನಂದನೆ ಹೇಳ್ತೇನೆ. ಎಷ್ಟೋ ಕಾರ್ಯಕ್ರಮದ ಒತ್ತಡಗಳ ನಡುವೆ ಕೂಡ ಪಾಳಾದ ಮೇಲೆ ಇರ್ತಕ್ಕಂಥ ಪ್ರೀತಿ ವಿಶ್ವಾಸದಿಂದ ನಮ್ಮ ಕಾರ್ಯಕ್ರಮದ ಭಾಗಿಯಾಗಿ ನಮ್ಮೆಲ್ಲರ ಜೊತೆಗೆ ಅವರಿದ್ದಾರೆ. ಒಟ್ಟಾರೆ ಪಾಳಾದಲ್ಲಿರ್ತಕ್ಕಂಥ ಈ ಸಾಮರಸ್ಯ ಇನ್ನು ಅನೇಕ ವರ್ಷಗಳ ಕಾಲ, ಅನಂತ ವರ್ಷಗಳ ಕಾಲ ಇದೇ ರೀತಿ ನಾವೆಲ್ಲರೂ ಅಣ್ಣ ತಮ್ಮನಂತೆ ಸಹಬಾಳ್ವೆಯಿಂದ ಬದುಕಿ ಉಳಿಸ್ಕೊಂಡು ಹೋಗಬೇಕಾಗಿದೆ. ಆ ರೀತಿಯಲ್ಲಿ ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಿಮ್ಮ ತಕ್ಕಂಥ ತಪ್ಪಿಗೆ ಇಡೀ ಸಮುದಾಯ ತರತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಿದ್ದನ್ನು ಗಮನಿಸಿದ್ದೇನೆ. ಕಾಶ್ಮೀರ ನಡೆದಂಥ ಘಟನೆ ಕಾಶ್ಮೀರಿಗೆ ಹೋದಂಥವ್ರಿಗೆ ಗೊತ್ತಿದೆ. ಮೊನ್ನೆ ಮಾನೆ ಹೋಗ್ಬಂದೆ ಅಂತ ಹೇಳಿದ್ರು. ನಾನು ಹತ್ತಾರು ಬಾರಿ ಹೋಗಿದ್ದೆ. ಕಾಶ್ಮೀರದಲ್ಲಿ ನಮ್ಮನ್ನೆಲ್ಲ ಪ್ರೀತಿಯನ್ನು ನೋಡ್ತಕ್ಕಂಥವ್ರು ಅಲ್ಪಸಂಖ್ಯಾತರು. ಕುದುರೆ ಮೇಲೆ ತಗೊಂಡು ಹೋಗೋದು, ಟಾಂಗಾದ ಮೇಲೆ ತಗೊಂಡು ಹೋಗೋದು, ಹಾಗೆ ಇಲ್ಲ ಅಂದ್ರೆ ಬೆನ್ನ ಮೇಲೆ ಹೊತ್ಕೊಂಡು ಹೋಗೋದು. ಆದ್ರೆ ಇವತ್ತು ಯಾವ ಸ್ಥಿತಿ ಬಂದಿದೆ ಆ ಬಡ ಜೀವಿಗಳಿಗೆ ಅಂದರೆ, ಮತ್ತು ತೂಟಕ್ಕೂ ಕೂಡ ಗತಿ ಇಲ್ಲದೆ ಹೋದಂಥ ಪರಿಸ್ಥಿತಿಯನ್ನ ಈ ದೇಶದ್ರೋಹಿ ಉಗ್ರಗಾಮಿಗಳು ಇವತ್ತು ತಂದಿಟ್ಟಿದ್ದಾರೆ. ಅವ್ರು ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಕೆಟ್ಟದ್ದನ್ನು ಕಲಿಸಲೇಬೇಕಾಗಿದ್ದು ಮಾನವ ಧರ್ಮ. ಅದರಲ್ಲಿ ಯಾವ ಮುಲಾಜು ಇಟ್ಕೊಂಡು ಕಲಿಸೋದಕ್ಕಾಗೋದಿಲ್ಲ. ಮತ್ತೆ ಇವರಿಗೆ ಯಾವ ಜಾತಿ ಇಲ್ಲ, ಧರ್ಮವೂ ಇಲ್ಲ. ಈ ದೇಶವನ್ನು ಒಡಿತಕ್ಕಂಥದ್ದು, ದೇಶದ್ರೋಹಿ ಕೆಲಸ ಮಾಡ್ತಕ್ಕಂಥದ್ದು, ದೇಶದಲ್ಲಿ ದಂಗೆ ಸೃಷ್ಟಿ ಮಾಡ್ತಕ್ಕಂಥದ್ದು, ಆ ಮೂಲಕ ಅಖಂಡ ಭಾರತವನ್ನ ವಿಖಂಡ ಮಾಡ್ತಕ್ಕಂಥ ಯೋಚನೆ ಮಾಡ್ತಕ್ಕಂಥದ್ದು. ಪಾಕಿಸ್ತಾನ ಒಂದು ತುತ್ತು ಕೂಳಿಗೆ ಇವತ್ತು ಗತಿ ಇಲ್ಲ. ಪಾಕಿಸ್ತಾನದಲ್ಲಿ ಒಂದು ತುತ್ತು ಕೂಳಿಗೆ ಗತಿ ಇಲ್ಲ. ಆದರೆ ಏನಾದರೂ ನಾವು ಹಿಂದೂಸ್ತಾನವನ್ನು ಬಳಸಬೇಕು. ಇಲ್ಲಿ ಇಂಥ
ಹಳ್ಳಿಯಲ್ಲಿಂತ ಇರುವಂತ ನಾವೆಲ್ಲ ಅಣ್ಣ ತಮ್ಮರಾಗಿ ಜೀವನವನ್ನ ಮಾಡಿದ್ದೇವೆ. ಯಾವತ್ತೂ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.